Big boss season 10 ಆಯ್ತು. ಇನ್ನೇನು ಈಗ ಅಕ್ಟೋಬರ್ ತಿಂಗಳಿನಲ್ಲಿ ಬಿಗ್ ಬಾಸ್ ಸೀಸನ್ 11 ಶುರುವಾಗುತ್ತೆ ಎಂಬ ಮಾತುಗಳು ಕೂಡ ಈಗ ಕೇಳಿ ಬರ್ತಿದೆ. ಈಗಾಗಲೇ ಎಲ್ಲ ತಯಾರಿಯನ್ನು ಕೂಡ ಮಾಡ್ಕೊಂಡಿದ್ದಾರಂತೆ. ಮಜಾ ಭಾರತ ಖ್ಯಾತಿಯ ರಾಘವೇಂದ್ರ ಅವರಾಗಿರ್ಬೋದು, ನಂತರ ವರ್ಷ ಕಾವೇರಿ ಅಂತ, ನಂತರ ತ್ರಿವಿಕ್ರಮ್ ಅಂತ, ಬೃಂದಾವನ ಧಾರಾವಾಹಿ ನಟ ವರುಣ್ ಆರಾಧ್ಯ ಅಂತ, ನಂತರದಲ್ಲಿ ತುಕಾಲಿ ಸಂತು ಪತ್ನಿ ಮಾನಸ ಅವರಂತ, ಸುನಿಲ್ ರಾವ್ ಅಂತ, ಬನಿಲ್ ಭವ್ಯ ಗೌಡ, ಮೋಕ್ಷಿತ ಪೈ, ರೀಲ್ಸ್ ರೇಷ್ಮಾ ಸೇರಿದಂತೆ ಸಾಕಷ್ಟು ಹೆಸರುಗಳು ಕೂಡ ಓಡಾಡ್ತಾ ಇದೆ ಲಿಸ್ಟ್ ನಲ್ಲಿ. ಅಂದ್ರೆ ಜನರ ಒಂದು ಮಾತಿನಲ್ಲೂ ಕೂಡ ಕೇಳಿ ಬರುತ್ತಿದೆ. ಕಳೆದ ಸೀಸನ್ ಅಂತೂ ತುಂಬಾನೇ ಚೆನ್ನಾಗಿತ್ತು, ತುಂಬಾನೇ ಪ್ರಖ್ಯಾತಿ ಪಡ್ಕೊಂಡಿತ್ತು. ಕಳೆದ ಸೀಸನ್ ವೋಟಿಂಗ್ ವಿಚಾರ ಆಗ್ಬೋದು, ತುಂಬಾನೇ ರೆಕಾರ್ಡ್ ಬ್ರೇಕಿಂಗ್ ಆಗಿತ್ತು. ಈ ವರ್ಷವೂ ಕೂಡ ಕಿಚ್ಚ ಸುದೀಪ್ ಅವರೇ ನಿರೂಪಣೆ ಮಾಡ್ತಾರೆ. ಬಿಗ್ ಬಾಸ್ ಸೀಸನ್ 11 ಯಾವ ರೀತಿ ಇರುತ್ತೆ, ಅಕ್ಟೋಬರ್ ತಿಂಗಳಿನಲ್ಲಿ ಶುರು ಅಂತ ಹೇಳ್ತಾ ಇದ್ದಾರೆ, ನೋಡ್ಬೇಕಿದೆ. ಕಿರುತೆರೆ, ಬೆಳ್ಳಿತೆರೆ, ಆಮೇಲೆ ಮಾಧ್ಯಮ, ರಾಜಕೀಯ, ಸಾಮಾಜಿಕ, ಆಮೇಲೆ ಸೋಷಿಯಲ್ ಮೀಡಿಯಂ, ಈ ರೀತಿ ಕಂಪ್ಲೀಟ್ ಆಗಿ ಯಾವುದೇ ಆಮೇಲೆ ಸಾಮಾನ್ಯ ವ್ಯಕ್ತಿ ಆಗಿರ್ಬೋದು, ಏನಾದ್ರೂ ಒಬ್ಬರನ್ನ ಕರ್ಸೆ ಕರೆಸ್ತಾರೆ. ಸೊ ಬಿಗ್ ಬಾಸ್ ಮನೆ ಒಳಗಡೆ ಯಾರೆಲ್ಲ ಎಂಟ್ರಿ ಕೊಡ್ತಾರೆ ಅಂತ ಜನರು ಕೂಡ ಕಂಪ್ಲೀಟ್ ಆಗಿ ಕಾತುರದಿಂದ ನೋಡೋಕೆ ವೆಯ್ಟ್ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಒಂದು 2-3 ತಿಂಗಳಿನಲ್ಲಿ ಕಂಪ್ಲೀಟ್ ಆಗಿ ಒಂದು ಶೋ ಕೂಡ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಬಟ್ ಇದ್ರಲ್ಲಿ ಚೆನ್ನಾಗಿರುತ್ತೆ ಸ್ಟಾರ್ಟ್ ಆದ್ರೆ, ಜನ ಎಲ್ಲರೂ ಕೂಡ ಎಂಜಾಯ್ ಮಾಡ್ಬೋದು. ತುಂಬಾ ಜನರಿಗೆ ಬಿಗ್ ಬಾಸ್ ಇಷ್ಟ. ಬಿಗ್ ಬಾಸ್ ಮತ್ತೊಮ್ಮೆ ಬರ್ಲಿ ಅಂತ ತುಂಬಾನೇ ಜನ ವೆಯ್ಟ್ ಮಾಡ್ತಾರೆ. ಬಿಗ್ ಬಾಸ್ 10ರ ಬಳಿಕ ಯಾವಾಗ ಶುರುವಾಗುತ್ತೆ ಅಂತ ಕೂಡ ವೆಯ್ಟ್ ಮಾಡ್ತಾ ಇದ್ರು ಜನ. ಇದೀಗ ಅದ್ಭುತವಾದಂತಹ ಗುಡ್ ನ್ಯೂಸ್ ಸಿಕ್ಕಿದೆ. ಅದ್ಭುತವಾಗಿಯೂ ಕೂಡ ಸ್ಟಾರ್ಟ್ ಆಗದಂತೆ ಬಿಗ್ ಬಾಸ್ ಸೀಸನ್ 11. ನೀವು ಕೂಡ ನೋಡ್ತೀರಾ, ತಪ್ಪದೆ ಕಮೆಂಟ್ ಮಾಡಿ ನಿಮ್ಮ ಒಂದು ಅನಿಸಿಕೆ ನಾನು ತಿಳಿಸಿ.